ಹೌದ್ರಿ.
ಬಡ್ಡ ಮಂದಿನ ಬಂದಿಲ್ಲ ಅಲ್ಲೇ.
ಹಾ. ಮಂದಿ ಈ ಕಡೆ ಐತೆಪ್ಪ, ಈ ಕಡೆ ಇಲ್ಲ, ಮಂದಿ ಈ ಕಡೆ ಐತಿ. ಹಾ, ಈಗ ನೋಡಿ ಕಾಣತ್ತಾರ.
ಎಲ್ಲ ಲೈಟ ಕಾಣತ್ತಾವ.
ಹಾ.
ಲೈಟ.
ಹಾ, ಎಲ್ಲಾರು ಮೊಬೈಲ್ನಾಗ ನಿಂದು ಫೋಟೋ ತೆಗಿತಾರ ಒಬ್ರಿ, ಅದ್ರ ಲೈಟ್ ಅದ.
ಹೌದಾ?
ಹಾ, ಏನ್ ಹುಡ್ಕಾತಿ?
ಮೈಕ್ ಮೈಕ.
ಹಾ.
ಏನ್ ಹುಡ್ಕಾಕತ್ತಾನಪ್ಪ ಅವ?
ಮೈಕ್ ಹುಡ್ಕಾತ ನೋಡ್ರಿ.
ಆತ ಮಾತಾಡ್ಸುಣ್ರಿ ಮಾಸ್ತರ.
ಮಾತಾಡ್ಸೋಣಲ್ರಿ.
ಹಾ ಹಾ ಹಾ.
ಮಾತಾಡ್ಸಿ ಮಾತಾಡ್ಸಿ.
ಮಾತಾಡ್ಸುಣ್ರಿ.
ಹಾ.
ಮಾತಾಡ್ಸ್ರಿ. ನಮೋ ನಮೋ, ತಾವು ಬಂದಂತವ್ರು ದಾರ ಸ್ವಾಮಿ ಹೋ. ನಮೋ ನಮೋ, ತಾವು ಬಂದಂತವ್ರು ದಾರ ಸ್ವಾಮಿ ಹೋ. ಮಾಸ್ತರ, ಚೋಪಡಿ ಮಾಸ್ತರ, ಇವರು ನೋಡಾಕ ಯಾರೋ ದೊಡ್ಡ ಮಹಾರಾಜರ ಕಂಡಂಗೆ ಕಾಣತ್ತಾರಿಪ್ಪ.
ಹಾ ರೀ. ಹಾ ರೀ, ಹಾ ರೀ. ಹೌದ್ರಿ.
ನಾವು ಮಾತಾಡಿರ ಮಾತಾಡುವಲ್ರು, ನೀವು ಮಾತಾಡ್ಸಿ ನೋಡ್ರಿ ಒಂದು ಸ್ವಲ್ಪ.
ಹೌದ್ರಿ. ಏ ಹೌದ್ರಿ ಮಾಸ್ತರ.
ಹಾ.
ಮನಗಂಡಿ ಹತ್ರ ಅದಾರಿಪ್ಪ ಇವ್ರು.
ಹಾ.
ನೋಡಿದ್ರ ಅಮಿತಾಬ್ ಬಚ್ಚನ್ ತುಣಕಿನ ಪಿಣಕ್ ಇರ್ಬೇಕ್ರಿ ಇವ್ರು.
ಹಾ. ಓಹೋ, ಅಮಿತಾಬ್ ಬಚ್ಚನ್ ತುಣುಕಿನ ಪಿನಕ್ ಅಂತೀರಿ?
ಹೌದ್ ಹೌದ್ರಿ.
ಹಾ ಹಾ ಹಾ.
ಅಲ್ರಿ ಮಾಸ್ತರ, ಆಗಲೇ ದೊಡ್ಡ ಮಹಾರಾಜರು ಬಂದಾಗ ಬಾಳೆಹಣ್ಣು ನೆವಾಯ ಮಾಡಿದ್ರೆ, ಈ ಸಲ ನಿಂಬೆ ಹಣ್ಣು ತೊಗೊಂಡ್ರೆ, ನಿಂಬೆ ಹಣ್ಣು ತೊಗೊಂಡು ಇವ್ರಿಬ್ಬರಿಗೆ ನೆವಾಯಿಸೋಣ್ರಿ.
ಹಾ. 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 ಹ್ಞೂ ರೀ.
ಮಾತಾಡ್ರಿ ತೋರಿ ನೀವು ಅಂತ.
ಕೊಡ್ರಿ ಇಲ್ಲಿ. ಹಾ ಹಾ ಹಾ, ನಿವಾಸುನ್ರಿ.
ಹಾ ಹಾ, ನೆವಾಸ್ರಿ.
ಹಾ.
ಕಾಗಿ ಕಣ್ಣು, ಹುರುಳಿ ಕಣ್ಣು, ಅಕ್ಕಿ ಕಣ್ಣು, ಆಗಿ ಎಲ್ಲಾರ ಕಣ್ಣು ಹೋಗ್ಲೆ. ಮಾಸ್ತರ, ಈಗ ಮಾತಾಡ್ಸ್ರಿ.
ಹಾ ಹಾ, ಈಗ ಮಾತಾಡ್ಸಿರು ಮಾತಾಡ್ತಾರಂತೀರಿ?
ಏ ಮಾತಾಡ್ತಾರ ನೋಡ್ರಿ.
ನಮೋ ನಮೋ, ತಾವು ಬಂದಂತವ್ರು ದಾರ್ ಸ್ವಾಮಿ ಹೋ.
ಮಾಸ್ತರ, ಒಂದ್ ಮಿಸ್ಟೇಕ್ ಆಯ್ತಾರ, ನಾನು ಹೇಳ್ತೇನೆ.
ಏನ್ರಿಪ್ಪ ಇದು?
ಮಾಸ್ತರ, ಈಚೆ ಕಡೆ ಸ್ಪೀಕರ್ ಐತಲ್ರಿ, ಅಂದ್ರೆ ಇದು ಔಟ್ ಐತ್ರಿ ಅದು.
ಏನ್ರಿಪ್ಪ? ಹಾ. ಕಿವಿರಿ ಮುಗದ ಹೋತು.
ನೀವು ಆಚೆ ಕಡೆ ಹೋಗಿ ಮಾತು ಹೇಳ್ರಿ, ಕೇಳ್ತಾರ.
ಅಲ್ರಿ ಮಾಸ್ತರ, ಬರ್ತಿದ್ದಂಗ ಬರೀ ಹೆಡ್ಲೈಟ್ ಅಷ್ಟ ಔಟ್ ಅಂತ ತಿಳ್ಕೊಂಡಿದ್ ನಾನು, ಸ್ಪೀಕರು ಇಲ್ರಿ.
ಹಾ ರೀ. ಹೌದು ಹೌದು.
ಆ ಕಡೆ ಹೋಗಿ ಮಾತಾಡ್ಸಲ್ರಿ.
ಮಾತಾಡ್ಸ್ರಿ ಮಾತಾಡ್ಸ್ರಿ.
ನಮೋ ನಮೋ, ತಾವು ಬಂದಂತವ್ರು ದಾರ್ ಸ್ವಾಮಿ ಓ.
ಸೇವಕ.
ಧರ್ಮ ನ್ಯಾಯ ನೀತಿ ಈ ಲೋಕದಿಂದ ನಶಿಸಿ ಹೋಗುತ್ತಿರುವಾಗ.
ಏ ಎದಕ್ ಚೀರ್ತೀವಲೇ? ಸ್ಪೀಕರ್ ಔಟ್ ಅಂತ ಹೇಳಿ ಸ್ವಲ್ಪ ಜೋರಾಗಿ ಚೀರ, ನನ್ನ ಲೆವೆಲ್ನಾಗ ಆನ್ಸರ್ ಮಾಡ್ತಾನ ಮಗ. ಯಪ್ಪ ತಂದೆ.
ಅಲ್ರಿ ಮಾಸ್ತರ, ಮೊನ್ನೆ ಜೋರಾಗಿ ಮಾತಾಡ್ಬೇಕು ಜೋರಾಗಿ ಮಾತಾಡ್ಬೇಕು ಜೋರಾಗಿ ಮಾತಾಡ್ಬೇಕು ಅಂತ ಒಂದ ಸವನ ಹೊಡ್ಕೊಂಡ್ರಲ್ಲ, ಮತ್ತೆ ಈಗ ಜೋರಾಗಿ ಹೇಳಿದ್ರೆ ಎದಕ್ಕೆ ಚೀರ್ತೀರಿ ಅಂತೀರಿ?
ಹಾ ಹಾ ಏ ಮಗನೇ, ಅಷ್ಟು ಜೋರು ಹೇಳ್ಬೇಡ, ಇಷ್ಟು ಹೇಳ.
ಹಾಂ
ಇಲ್ಲಿ ನೋಡಿಲ್ಲಿ, ಎಲ್ಲ ಸಾರಥಿ ನಾವು ದಾರೆಂದರೆ ಈ ಧರ್ಮ ನ್ಯಾಯ ನೀತಿ ಈ ಲೋಕದಿಂದ ನಶಿಸಿ ಹೋಗುತ್ತಿರುವಾಗ ಯಮಧರ್ಮನ ಮಂತ್ರದ ಕೃಪೆಯಿಂದ ಈ ಟೆಂಪೋದಾಗ ಹೇಳಪ್ಪ ಸಾಕು.
ಹೇಳ್ರಿ ಹೇಳ್ತೇನೆ ತೋರಿ.
ಹಾ ಹೇಳ.
ಎಲ್ಲ ಸೇವಕ,
ಹಾ
ಧರ್ಮ ನ್ಯಾಯ ನೀತಿ ಈ ಮೂರು ಲೋಕದಿಂದ ನಶಿಸಿ ಹೋಗುತ್ತಿರುವಾಗ ಅಬಡ್ಯ
ಹಾ
ಆಟ ಆತ ನೋಡು,
ಆಟ ಆತ ಆತ ಆತ
ಆಗಿಲ್ಲ
ಆಟ ಆಗತ್ತೆ.
ಏ ನಾಲ್ಕು ನನ್ನ ಮಗನೇ, ಅದು ಬರಳು ತೋರಿಸಿ ಧರ್ಮ ಅರ್ಜುನ ಭೀಮ ನಕುಲ ಸಹದೇವ ಹಿಂಗ್ ಹೇಳುದು ಯಪ್ಪ ತಂದೆ. ಹೇಳ ಮಾತು ಹೇಳ.
ಹೇಳರಿ.
ಹಾ ಹಾ
ಎಲ್ಲ ಸೇವಕ, ಧರ್ಮ ನ್ಯಾಯ ನೀತಿ ಈ ಲೋಕದಿಂದ ನಶಿಸಿ ಹೋಗುತ್ತಿರುವಾಗ ಯಮಧರ್ಮನ ಮಂತ್ರದ ಕೃಪೆಯಿಂದ ಕುಂತಿ ತಯನಾಗಿ ಜನಿಸಿ ಧರ್ಮ ಪರಿಪಾಲನೆಗಾಗಿ ಟೊಂಕ ಕಟ್ಟಿ ನಿಂತಿರುವ ಪ್ರಥಮ ಪ್ರಥಮ
ಹಾ ಹಾ ಶಬಾಷ್. ಹಾ ಇದಪ್ಪ. ಏ ಹಾಪ ಹಾಪ, ಯಾವ ಬಟ್ಟು ತೋರಿಸ್ತೀವೋ ಯಪ್ಪ ತಂದೆ? ಹೆಬ್ಬಟ್ಟಲೇ ಹೆಬ್ಬಟ್ಟು ತೋರ್ಸೋ, ಹೆಬ್ಬಟ್ಟು ನನ್ನ ಮಗನೇ.
ಅಲ್ರಿ ಮಾಸ್ತರ, ಮಾಸ್ತರ ಮೊನ್ನೆ ಒಂದೇ ಬಟ್ ಒಂದೇ ಬಟ್ ಅಂದ್ರಲ್ಲ ನೀವು, ಅದಕ್ಕೆ ನಾ ಈ ಕಡೆಯಿಂದ ಒಂದೇ ಬಟ್ಟ ತೋರ್ಸಾತನ್ರಿ.
ಮುಂದೆ ಬಾ. ಹಾ ಯಪ್ಪ ತಂದೆ, ನಾ ತೋರಿಸಿದ್ದು ಹಿಂಗ. ಹೆಬ್ಬಟ್ಟು ತೋರ್ಸು ಯಪ್ಪ, ಹೆಬ್ಬಟ್ಟು ತೋರ್ಸು.
ಒಂದೇ ಬಟ್ ಒಂದೇ ಬಟ್.
ಹೆಬ್ಬಟ್ಟು.
ದಪ್ಪಂದು ದೊಡ್ಡದ.
ಹಾ ತೋರ್ಸು ಅಂತ ತೋರ್ಸು.
ಎಲ್ಲಾ ಸೇವಕ, ಧರ್ಮ ನ್ಯಾಯ ನೀತಿ ಈ ಲೋಕದಿಂದ ನಶಿಸಿ ಹೋಗುತ್ತಿರುವಾಗ ಯಮಧರ್ಮನ ಮಂತ್ರದ ಕೃಪೆಯಿಂದ ಕುಂತಿ ತಯನಾಗಿ ಜನಿಸಿ ಧರ್ಮ ಪರಿಪಾಲನೆಗಾಗಿ ಟೊಂಕ ಕಟ್ಟಿ ನಿಂತಿರುವ ಪ್ರಥಮ ಪ್ರಥಮ
ಹಾ ಹಾ ಶಬಾಷ್. ಹಾ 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 ಹಿಡ್ಕೊಲೆ ಹಿಡ್ಕೊಲೆ ಹಿಡ್ಕೊ. ಹಂಗ ಹೊಂಟಲ್ಲ ಮುಂದೆ.
ಅಲ್ರಿ ಮಾಸ್ತರ,
ಹಾ
ಜೋರು.
ಒಂದ್ ಹೆಜ್ಜೆ ಮುಂದೆ ಬಂದು ಹೇಳಂತ ಹೇಳಿದ್ರಲ್ಲ ನೀವ.
ಅಲ್ಲೋ ಮಗನ, ಒಂದ್ ಹೆಜ್ಜೆ ಮುಂದೆ ಬಂದು ಹೇಳಂದಿದ್ದು ಮೈಕ್ ಮುಂದೆ ಚಂದ ನಿಂತು ಮಾತಾಡಂತ ಹೇಳಕ ಕೆಳಗ ಹೊಂಟಿಯಲ್ಲ ಮಂದ್ಯಾಗ.
ಇನ್ನ ಅಲ್ಲೇ ತಗೋರಿ ಅದು.
ಹಾ ಹೇಳ. ಪ್ರಥಮ ಪಾಂಡವ.
ಪ್ರಥಮ ಪಾಂಡವ ಯುಧಿಷ್ಠಿರ ಅಥವಾ ಧರ್ಮರಾಜನೆಂದು ತಿಳಿಯುವಂತನಾಗು ಮಗನೇ, ಸದುವಿನಯ ಪ್ರೀತನೆ.
ಹಾ ಮಹಾಸ್ವಾಮಿ, ತಾವು ಕುಂತಿ ತನಯ ಧರ್ಮ ನಿಷ್ಠುರ ಧರ್ಮರಾಜರೆಂದು ತಿಳಿದು ನಮಗೂ ಇಲ್ಲಿ ಕುಳಿತು ನಿಂತಂತವರಿಗೆ ತುಂಬಾ ಸಂತೋಷವಾಯಿತು.
ಹ ಹ ಹ ಹ ಹ
ತಾವು ಹೋಗಿ ಅತ್ತ ವಿಶ್ರಮಿಸಿಕೊಡ್ರಿ, ನಾವು ಮುಂದಿನ ಮಾನ್ಯರನ್ನು ವಿಚಾರಿಸ್ತೀವಿ.
ಹ ಹ
ಸ್ವಾಮಿ,
ಹ
ತಾವು ಹೋಗಿ ವಿಶ್ರಮಿಸಿಕೊಡ್ರಿ.
ಹ.
ತೋಂ ತಕ ಜನ ತೋಂ ತಕ ಜನ ತೋಂ ತಕ ಜನ.
ತಯ ತೋಂ ತಕ ಜಣ ದೀಂ ತಕ ಜಣ ತೋಂ ತಕ ಜಣ ತಯ ತೋಂ ತಕ ಜಣತ ಕಡತ ಕಡಕಡ್ತಾ ದಿತ್ತ.